ನೀವು ಹತ್ತಿರದ ದೇವಸ್ಥಾನಗಳಿಗೆ ಹೋಗುವುದು ಬಿಟ್ಟು ವರ್ಷಗಳಾಗಿ ಅಥವಾ ದೂರದ ದೇವಸ್ಥಾನಗಳಿಗೆ ಹೋಗಿ ಹತ್ತಿರದ ದೇವಸ್ಥಾನಗಳಿಗೆ ಹೋಗದೇ ಇದ್ದರೆ ನೀವು ಪ್ರವಾಸಿಗರಷ್ಟೇ, ಭಕ್ತರಲ್ಲ ಅಂತ. ಭಕ್ತರಾದವರು ವಾರಕ್ಕೊಮ್ಮೆ ಆದರೂ ಹತ್ತಿರದ ದೇವಸ್ಥಾನಗಳಿಗೆ, ಅಂದರೆ ನಿಮ್ಮ ದೇವಸ್ಥಾನ ಹತ್ತಿರದ ದೇವಸ್ಥಾನಗಳಿಗೆ ಹೋಗ್ತಾರೆ ಅಂತ ಮಾತಿದೆ. ಹಾಗಾಗಿ ಕೇವಲ ಪ್ರವಾಸಿಗರಾಗಬೇಡಿ, ದೇವಸ್ಥಾನಕ್ಕೆ ಹೋಗ್ತೀರಾ ಅಂದರೆ ಭಕ್ತರು ಆಗಿ ವಾರಕ್ಕೊಮ್ಮೆ ಆದರೂ ದೇವಸ್ಥಾನಗಳಿಗೆ ಹೋಗೋದು, ಪೂಜೆ ಮಾಡೋದನ್ನು ಇಟ್ಕೊಳ್ಳಿ. ಮನಃಶಾಂತಿಗೂ ಒಳ್ಳೆಯದು, ನಮ್ಮ ಸಂಸ್ಕೃತಿಯನ್ನು ಬೆಳೆಸುವುದಕ್ಕೂ ಮುಂದಿನ ಪೀಳಿಗೆಗೆ ಬೆಳೆಸುವುದಕ್ಕೂ ಅನುಕೂಲ ಆಗುತ್ತೆ. ಮಕ್ಕಳನ್ನು ಕರ್ಕೊಂಡೋಗಿ ಅವರಿಗೂ ನಮ್ಮ ಸಂಸ್ಕೃತಿ ಏನು, ನಮ್ಮ ದೇವಸ್ಥಾನದ ಮಹತ್ವ ಏನು ಅಂತ ತಿಳ್ಕೊಳ್ಳಿ. ಇಲ್ಲ ಅಂದರೆ ನಾವು ಹೋಗಿಲ್ಲ ಅಂದರೆ ಅವರು ಹೋಗಲ್ಲ, ಅವರು ಮರೀತಾರೆ. ಹಾಗಾಗಿ ಹತ್ತಿರದ ದೇವಸ್ಥಾನಗಳಿಗೂ ಹೋಗಿ, ದೂರದ ದೇವಸ್ಥಾನಗಳಿಗೂ ಹೋಗಿ, ಭಕ್ತಿ ಇರಲಿ, ಅಲ್ಲಿ ಶುಚಿತ್ವವನ್ನು ಕಾಪಾಡಿ. ಅದು ಹತ್ತಿರದ ದೇವಸ್ಥಾನ ಇರ್ಬೋದು ಅಥವಾ ದೂರದ ದೇವಸ್ಥಾನ ಇರ್ಬೋದು, ಎಲ್ಲದಕ್ಕೂ ಒಂದು ಶುಚಿತ್ವವನ್ನು ಕಾಪಾಡ್ಕೊಂಡು ಬನ್ನಿ. ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.